Hello guys, welcome back to my YouTube channel. ನಾವಿವತ್ತು ಸಂತೆಬೆನ್ನೂರು ಪುಷ್ಕರಣಿ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಸೊ ಟೈಮ್ ಇವಾಗ 2:50 ಆಗಿದೆ. ಸೊ ನಾವು ಸಂತೆಬೆನ್ನೂರು ಪುಷ್ಕರಣಿಗೆ ವಾಪಸ್ ಹೋಗಿ ಮತ್ತೆ ರಿಟರ್ನ್ ನಾನು ಶಿವಮೊಗ್ಗಕ್ಕೆ ಹೋಗಬೇಕು.
ಬಾಯ್ ಬಾಯ್.
ಬಾಯ್ ಅಮ್ಮ.
ನೀನು ಬಾಯ್ ಮಾಡು.
<laughs> ನಿಮ್ಮನ್ನೆಲ್ಲ ಬಿಟ್ಟು ಹೋಗ್ತಿರೋದಕ್ಕೆ ಬೇಜಾರು. ಅಮ್ಮ ಬಾಯ್, ಬರ್ತೀನಿ ಬೇಗ. ನಗು ಹೋಗಿ ಬೀ.
ಹಿಂಗೆ ಹಿಂಗೆ ಏನಾರು ಹೇಳ.
ಅಲ್ಲೇ ನಿಂತ್ಕೊಂಡಿರು.
ಇಲ್ಲ, ಒಂಚೂರು ಹೋಗು. ಹೆಂಗ?
ನನಗೆ ಈ ಥರ ಕೂದಲಿರ್ಬೇಕು.
ಬಾರ.
ಗಡಿಯಾರ ಬೇಕ.
ಇಷ್ಟ ಬಂದಿನಿ ಅಂತ.
ಹೋಗ್ರುಂಡ್ರಿ.
ಬಂತ ಬೇಕು ಎಲ್ಲಮ್ಮ?
ಇಲ್ಲಿ.
ಅನ್ನಕ್ಕೂ ಮಾಡಿ, ಮುದ್ದಕ್ಕೂ ಮಾಡಿ, ಎಲ್ಲ ಕಡೆ ತಿನ್ನಡು. ಈ ಕಡೆ ಮಾಡಬೇಡ.
ತಗೊಂಬ ತಗೊಂಬ, ಈ ಕಡೆ ತಗೊಂಬ. ಅದು ನೋಡು, ಎಷ್ಟು ಚೆನ್ನಾಗಿ ನಿಂತೈತಲ್ಲಿ.
ಲೈಟ್ ಹಾಕಲಾಕೆ ನಮ್ಮ ನವೀನ್ ಹತ್ರ ಎಷ್ಟು ಚೆನ್ನಾಗಿ ಆಟ ಆಡುತ್ತದು.
ಏನು ಬೆಕ್ಕ ಹೆಸರು? ಖುಷು. 50 ರೂಪಾಯಿ ಅಷ್ಟೇನಾ? ನಾನು 60 ರೂಪಾಯಿ ಅಷ್ಟೇನಾ? ಗೈಸ್, ನಂಗೆ ಬೆಲೆ ಇಲ್ಲ, ಕೆಲ್ಸಕ್ಕೆ ಹೋಗ್ತಿದ್ದೀನಂತ 60 ರೂಪಾಯಿ ಅಷ್ಟೇ ಕೊಡ್ತಿದ್ದಾರೆ.
ಚೈಲ್ಡ್ ಅಂತೀನಿ ಪಕ್ಕ.
ನಾನು ಆಗೋಗಿದ್ದೀನಿ ಆಲ್ರೆಡಿ. ನೋಡಿ, ಬಾಯ್ ಮಾ.
ಏನ್ ಫೋನ್ ಪೇ ನೀನು ಆ ಸರಿ ಹಂಗೆ ಅಡಾಪ್ಟ್ ಮಾಡಿ ಕಳಿಸ್ಬೇಡ.
ಏನು?
ಗೂಗಲ್ ಪೇ ಮಾಡಬೇಡ, ಫೋನ್ ಪೇ ಮಾಡು.
ಇದಕ್ಕೆ ನಾನು ಕಳಿಸ್ತಾರ ಶಿವಮೊಗ್ಗಕ್ಕೆ ನೀವು. ಬಿ ಬಾಯ್. ನಡಿಲ್ಲ.
Hello guys, welcome back to my YouTube channel. ನಾನು ಊರಿಂದ ಇವಾಗ ಬಂದು ಮತ್ತೆ ಪೇಷಂಟ್ ಆಗಿದೆ, ಮತ್ತು ನಮ್ಮ ರೂಮ್ಮೇಟ್ದು ಮದುವೆ ಅಲ್ವಾ ಅಂತ ಹೇಳಿ ಇವಾಗ ಮತ್ತೆ ರೀಸ್ಟಾರ್ಟ್ ಆಗಿ ಎನರ್ಜಿಯಿಂದ ಹೊರಟು ನಾನು ಮತ್ತು ಸಿಂಧು, ಸಾರಿ ಸಾರಿ, ನಾನು ಮತ್ತು ಸಂಧ್ಯಾ ಹೋಗ್ತಾ ಇದ್ದೀವಿ. ಸೊ ಆಟೋದಲ್ಲಿ ಹೋಗ್ತಾ, PG ಅಲ್ಲ, ಆಟೋದಲ್ಲಿ ಹೋಗ್ತಾ ಮದುವೆ ಮನೇಲಿ ಸಿಗ್ತೀನಿ. ಆಲ್ರೆಡಿ ಟೈಮ್ ಆಗಿದೆ 9 ಗಂಟೆ. ನಮ್ಮ ಪಕ್ಕದ ರೂಮವರೆಲ್ಲ ಆಲ್ರೆಡಿ ಹೋಗ್ಬಿಟ್ಟಿದ್ದಾರೆ ನಮ್ಮನ್ನು ಬಿಟ್ಟು.
ಹೆಸರೇನು?
ಆದಿಚುಂಚನಗಿರಿ ಕನ್ವೆನ್ಷನ್ ಹಾಲ್.
ಇವ್ರಿಗೆ ಇನ್ನೊಂದ್ಸರಿ ಎಂತ ಅಲ್ಲ, ಆ ಹಾಲಿಂದ ನೇಮ್ ಕೇಳಿ. ಅಲ್ಲೇ ಇರೋದು ಅದೊಂದೇ. ಶರಾವತಿ ನಗರ ಅದೇ ತಾನೇ?
ಹಾ, ಅದೇನೆ. ಅದ್ರಲ್ಲಿ ಅದೊಂದೇ ಅವ್ರು ಹೇಳಿದ್ರಲ್ಲ. ಆಟೋ ಫುಲ್ ಕಲರ್ಫುಲ್ ಕಾಣಿಸ್ತಿದೆ ಲೈಟ್ ಅಲ್ಲಿ.
ಲೈಟ್ ಬೇಕಾ?
Guys, we finally came Shri Adichunchanagiri ಸಮುದಾಯ ಭವನ. ನೀವೇ ಸಂಧ್ಯಾ ಅವಾಗಲೇ ತೋರಿಸ್ಲಿಲ್ಲ ನಾನು. ಬನ್ನಿ ಹೋಗೋಣ. ಇರಿ, ನಾನಿನ್ನೂ ನೀಟಾಗಿ ಎಲ್ಲ ರೆಡಿ ಆಗಿಲ್ಲ. ಮೇಳದಲ್ಲಿ ಮೊನಾಲಿಸಾ ಫೇಮಸ್ ಆಗಿರೋ ತರ ಈ ಮದ್ವೆಲಿ ನಮ್ಮ ಐಶಾನಿ ಅವ್ರು ಫೇಮಸ್ ಆಗ್ತಾ ಇದ್ದಾರೆ ಅಲ್ವಾ ಐಶಾನಿ? ಹೌದು. ನಿಮ್ಮ ಹೆಸರು?
ನಮ್ಮ ಹೆಸರು ಸೃಷ್ಟಿ ಅಂತ. ಇದೊಂದ್ ಸ್ವಲ್ಪ ಹಿಂಗ್ ಬಂತು.
ನಿಮ್ಮ ಹೆಸರು?
ನನ್ನ ಹೆಸರು ಸುಮಾ ಅಂತ.
ಇವ್ರ ಹೆಸರು ಸುಮ್ಮ ಅಂತ. ಇವ್ರಿಗೆ ತುಂಬಾ ನಾಚಿಕೆ. ಇವ್ರು ಫುಲ್ ಬಜಾರಿ. ಇನ್ನೊಬ್ರು
ಪೋಸ್ ಇರುತ್ತೆ ಯಾವಾಗ್ಲೂ ಹಿಂಗೆ.
ಹಾ, ಅವ್ರು ಕೆಲವು ಸುಮಾರು ವಿಡಿಯೋಸ್ ಅಲ್ಲೆಲ್ಲ ಹಂಗ್ ಮಾಡಿದ್ದಾರೆ. ಗೈಸ್, ಊಟಕ್ಕೆ ಹೋಗ್ಬೇಕು, ಬಟ್ ತುಂಬಾ ಕ್ಯೂ ಇದೆ. ಸಾರಿ, ಅದಕ್ಕೆ ಕಾಯ್ತಾ ಇದ್ದೇವೆ.
ಅಲ್ಲೇ ಪಕ್ಕ ಇದ್ದಾರೆ.
ನಂದೇನು ಇಲ್ಲ, ನಾನೆಲ್ಲ ಮುಗ್ಸಾಯ್ತು. ಹೊರಗೆ ಹಾಕ್ಸಿಯಾರಲ್ಲ. ಗೈಸ್, ಬಾಯ್ ಬಾಯ್. ಇಶಾನಿ ಅವರೇ, ಸುಸ್ತಾಗ್ತಿದ್ಯಾ? ನಿಮಗ್ ಕಾಲ್ ನೋವ್ತಿದೆ, ನಿಮ್ಗೇನಾಗ್ತಿದೆ?
ನನಗೆ ತುಂಬಾ ಊಟ ಇಷ್ಟ ಆಗ್ಬಿಟ್ಟು, ಸೊ ಅದೇ.
ಜ್ಯೋತಿ ಅವರೇ, ನಿಮ್ಗೇನಾಗ್ತಿದೆ?
ನಮ್ಗೇನು ಆಗ್ತಾ ಇಲ್ಲಪ್ಪ, ಇವಾಗ ಮಲಗ್ಬೇಕು ಅನ್ಸ್ತಾ ಇದೆ.
ನಿಮಗೆ?
ನನಗೂ ತುಂಬಾ ಖುಷಿ ಆಯ್ತು.
ಹ್ಮ್.
ಬಂದು ಊಟ ಚೆನ್ನಾಗಿ.
ಇವರಿಗೆಲ್ಲ ಊಟ ಚೆನ್ನಾಗಿತ್ತಂತೆ. ಚೆನ್ನಾಗಿರ್ಲಿ. ಇಷ್ಟ ಹೇಳಕ್ ಇಷ್ಟಪಡ್ತೀವಿ ಫ್ರೆಂಡ್ಸ್.
ಬನ್ನಿ ಫ್ರೆಂಡ್ಸ್, ನಮ್ಮ ನಡೆ PG ಕಡೆ.
ಎಸ್, ಹೋಗೋಣ. Until then, keep watching my YouTube channel and keep subscribe.
Bye.
Like, comment.
Bye.
Bye bye. See you in the next video. <laughs> ಯಾಕ್ರೆ ನಗ್ತಿದಾರ?
ಸುಮ್ನೆ. ಬಾಯ್ ಗೈಸ್, ಎಲ್ಲ ಮಲ್ಕೊಳ್ಳಿ.
ಇವ್ರ ಫ್ಯಾನ್ ಆಗಿ ಎಲ್ಲಾರು.
ಬೇಡ ಗೈಸ್.
ಆಲ್ರೆಡಿ ಆಗಿರ್ತಾರೆ, ನೋಡ್ತಾ ಇರಿ. ಅದ್ರಲ್ಲಿ ಒಂದ್ ತೋರ್ಸಿದ್ದೀನಲ್ಲ ಒಂದ್ ಪಿಕ್.
ನೋಡೋಣ ನೋಡೋಣ ಗೈಸ್, ಎಲ್ಲ ನಿಮ್ಮ ಆಶೀರ್ವಾದ.
ಇನ್ನೊಂದ್ ಗಾಡಿಯಲ್ಲಿ
ಸ್ಮೈಲ್.
ಎರಡರಲ್ಲಿ ಎಂಟು ಜನನ? ಸಾರಿ.
ಅಲ್ಲಿಬ್ರು ಬಂದ್ರಲ್ಲ.
ಪುಟಿ ಇದು ಸೃಷ್ಟಿ ಅಕ್ಕಂದು ಮತ್ತೆ ಕೊಡು, ಮತ್ತೆ ಏನಕ್ಕ ಮಧ್ಯದಲ್ಲಿ.
ಬನ್ನಿ ಈ ಕಡೆ.
ಯಾಕಮ್ಮ, ಇನ್ನೂ ಸಸ್ತಾಗಿಲ್ವಾ ನಿಂಗೆ?
ಏನಾಗಿಲ್ಲ, ಸುಸ್ತಾಗಿಲ್ಲ. ಏ ಜೊತೆ ಅಕ್ಕಂಗೆ ಕೌಂಟರ್ ಕೊಟ್ಬಿಟ್ಟೆ.
ನಾನು ತುಂಬಾ ಯೋಚನೆ ಮಾಡಿದ್ವಿ ಬರೋದಾ?
ನಿಮ್ದು ಇಮಿಟೇಟ್
ಬೇಡ ಬೇಡ, ಮಾಡ್ಬೇಡಿ. ಒಂದ್ಸಲ ಮಾಡಿ, ಹೆಂಗ್ ಮಾಡ್ತೀರಾ? ಚೆನ್ನಾಗಿದ್ರೆ ಅಷ್ಟೇ ಹಾಕೋದು. ಮಾಡಿ.
ಬಂದ್ಬಿಡು. ಹೇಳಿ ಸ್ವಲ್ಪ ನಿಂತ್ಕೊಂಡ್ ವಿಡಿಯೋ ಮಾಡ್ದಂಗಲ್ಲ.
ನೋಡ್ರಿ. Bye guys.
ಅವಾಗ್ಲೇನೆ
wind up ಅದ್ ಲಾಸ್ಟಿಗೆ ಹಾಕ್ತೇನೆ. ಇಲ್ಲಿ ಜ್ಯೋತಿ ಅಕ್ಕವ್ರ ಜೊತೆ ನಾನು ಹೋಗೋದು.